ಪ್ರೆಸ್ ಮೀಟ್ನ ನಾವು ಇವತ್ತು ಆಯೋಜನೆ ಮಾಡ್ಕೊಂಡಿದ್ದೀವಿ. ಕಾರಣ, ತುಂಬಾ ಸುಂದರವಾಗಿರುವಂತಹ ಒಂದು ವಿಶ್ವ ದಾಖಲೆಯನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಹೇಳ್ಕೊಳ್ಳೋದಕ್ಕೆ ತುಂಬಾ ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ನಮ್ಮ ಶಾಲೆಯ ಗುರಿ ಏನಪ್ಪಾ ಅಂತಂದ್ರೆ ಸಮಗ್ರ ಶಿಕ್ಷಣವೇ ಸಮ್- ಸ- ಸಮಗ್ರ ಶಿಕ್ಷಣವನ್ನು ಕೊಡುವುದು ನಮ್ಮ ಶಾಲೆಯ ಮುಖ್ಯ ಗುರಿ ಮುಕ್- ಮುಖ್ಯ ಗುರಿ ಆಗಿರುತ್ತೆ. ಸೊ ಎಲ್ಲಾ ಶಾಲೆನೂ ಇದು ಮಾಡುತ್ತೆ, ಬಟ್ ನಮ್ಮ ಶಾಲೆಯ ವಿಶೇಷತೆ ಇದೇನು ಅಂತ ಹೇಳಬೇಕಾಗಿರುವಂತ ಆದಾಗ, ಅನುಭವ ಆ, ಪೂರ್ವಕವಾಗಿ ಕಲಿಕೆಯನ್ನ ಮಾಡುವುದು ಎಲ್ಲರೂ ಮಾಡ್ತೀವಿ, ಬಟ್ ಇದನ್ನ ನಾವು ಒಂದ್ ಸ್ವಲ್ಪ ವಿಶಿಷ್ಟವಾಗಿ ಮಾಡ್ತಾ ಇದ್ದೇವೆ. ಯಾವ ರೀತಿಯಲ್ಲಿ ಮಾಡ್ತಿದ್ದೇವೆ ಅಂತಂದ್ರೆ, ನಾವು ಮೂವತ್ತೊಂದು ಒಟ್ಟಾರೆ ಮೂವತ್ತೊಂದು ವಿಶ್ವ ದಾಖಲೆಯ ಪ್ರಯತ್ನಗಳನ್ನು ಮಾಡಲಿದ್ದೇವೆ. ಇಪ್ಪತ್ತೆಂಟು ವೈಯಕ್ತಿಕ ದಾಖಲೆಗಳು, ಮೂರು ಟೀಮ್ ದಾಖಲೆಗಳನ್ನು ಮಾಡ್ತಾ ಇದ್ದೇವೆ. ಯಾರ ಜೊತೆ ಇದಕ್ಕೆ ನಮ್ಮ ಈ ಪ್ರಯತ್ನಗಳಿಗೆ ಯಾರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ ಮತ್ತು ಯಾರು ಪ್ರಮಾಣಕರಣ ಪ್ರಮಾಣೀಕರಿಸುತ್ತಾರೆ ಅಂತಂದ್ರೆ, Elite Book of World Records, Asian Book of World Records ಮತ್ತು Indian Book of World Records. ಈ ವ- ಮೂರು ಆ, ವಿಶ್ವ ದಾಖಲೆಯ ಸಂಸ್ಥೆಗಳು ನಮಗೆ ಈ ಆ, ಒಂದು ವಿಶ್ವ ದಾಖಲೆಯ ಪ್ರಯತ್ನದಲ್ಲಿ ನಮ್ಮನ್ನು ದೃಢೀಕರಿಸ್ ದೃಢೀಕರಣ ಮಾಡ್ತಾ ಇದ್ದಾರೆ. ಇದೆಲ್ಲ ಶುರು ಮಾಡೋದು, ಇವೆಲ್ಲ ಹೇಳೋದು ಯಾವ ರೀತಿಯಲ್ಲಿ ನಾವು ಆ, ಈ ದಾಖಲೆಗಳನ್ನ ಮಾಡ್ತಿದ್ದೀವಿ ಅಂತ ಹೇಳೋದಕ್ಕಿಂತ ಮುಂಚೆ ನಾನು ನನ್ನ ಆ, ಪದಾಧಿಕಾರಿಗಳಾಗಿರುವಂತಹ, ನಮ್ಮ ಹೆಚ್ಚಿನ ಆ, ನೆಚ್ಚಿನ ನಾಯಕರಾಗಿರುವಂತಹ, ಹಾಗೇನೆ ಸದಾಕಾಲ ನಮ್ಮ ನಮ್ಮನ್ನು ಗೈಡ್ ಮಾಡ್ತಿರುವಂತಹ ನಮ್ಮ ಟ್ರಸ್ಟ್ ಮೆಂಬರ್ಸ್ ಬಗ್ಗೆ ಹೇಳಬೇಕಾಗಿರುತ್ತೆ. ಇದು ವಾಸ ಸಣ್ಣ ಆ, ಸಣ್ಣ ವಯಸ್ಸಿನಲ್ಲೇ ಅವರು ಒಂದು ಆ, ಉತ್ಕೃಷ್ಟವಾಗುವಂತಹ ಸಾಹಿತಿ ಲೇಖಕನೋ ಆಗ್ಲಿ ಅನ್ನೋ ಒಂದು ಕಾರಣದಿಂದ L S R W skills ಇದನ್ನ ಒಂದ್ ಸ್ವಲ್ಪ ದೃಢಕರಿ ದೃಢೀಕರಣ ಮಾಡುವುದಕ್ಕೋಸ್ಕರ ಈ ಒಂದು ಪ್ರಾಯ ಪ್ರಮಾಣವನ್ನು ಮಾಡ್ತಾ ಇದ್ದೇವೆ. ಇದು ಮೊದಲನೇದು. ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಗಳ ತನಕನೂ ಕೂಡ eighteen years of relay, that is called as eighteen ಹದಿನೆಂಟು ಗಂಟೆಗಳ ಕಾಲಕ ಪುಸ್ತಕ ವಿಮರ್ಶೆ ರಿಲೇಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಲೈಬ್ರರಿಯಿಂದ ಬಂದಿರುವಂತಹ ಪುಸ್ತಕಗಳನ್ನ ಅಚ್ಚುಕಟ್ಟಾಗಿ ಓದಿ, ಅದರಲ್ಲಿ ಬರುವಂತಹ ಅಂಶಗಳನ್ನ ಅರ್ಥೈಸಿಕೊಂಡು, ಆ ಅಂಶಗಳನ್ನ ಅವರು ವರ್ಲ್ಡ್ ರೆಕಾರ್ಡ್, ವಿಶ್ವ ದಾಖಲೆಯ ಅಡ್ಜುಡಿಕೇಟರ್ಸ್ ಯಾರಿರ್ತಾರೆ ಅವ್ರ ಮುಂದೆ ಅದನ್ನೆಲ್ಲ ನಿರ್ದಿಷ್ಟವಾದ ಕಾಲಘಟ್ಟದಲ್ಲಿ ಅದನ್ನೆಲ್ಲ ಕರೆಕ್ಟ್ ಆಗಿ ಅದನ್ನ ಹೇಳುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಸೊ ಕಲ್ತಿರುವಂತಹ ವಿಷಯಗಳನ್ನ ಹೊರಹಾಕುವ ಒಂದು ಕಲೆಯನ್ನು ಕೂಡ ನಾವು ಇಲ್ಲಿ ಒಂದು ವಿಶ್ವ ಮಟ್ಟದಲ್ಲಿ ಈ ಮಕ್ಕಳನ್ನ ನಾವು ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ನ ಕೊಡ್ತಾ ಇದ್ದೇವೆ. ಸೊ ಇದೊಂದು ಪ್ರಯತ್ನ ಆಗ್ತಾ ಇದೆ. ಹಾಗೇನೆ ಇವತ್ ಈ ಎರಡು ದಿನ ಮತ್ತೆ ಮೂರನೆಯ ಟೀಮ್ ರೆಕಾರ್ಡ್ ಅಂತ ಹೇಳಿದೆ, ಅದನ್ನ ನಾವು ಅಕ್ಟೋಬರ್ ತಿಂಗಳಲ್ಲಿ ಮಾಡ್ತಾ ಇದ್ದೇವೆ, ಸ್ಟೀಮ್ ರೆಕಾರ್ಡ್ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಮತ್ತೊಂದೇ ಸಾರಿ ಮತ್ತೊಮ್ಮೆ ನಾವು ಪ್ರೆಸ್ ಮೀಟ್ ನ ಮಾಡ್ತೇವೆ. ಇವತ್ತು ಮೂವತ್ತನೇ ತಾರೀಕು, ಈ ತಿಂಗಳಲ್ಲಿ ನಡೆಯುವಂತಹ ಮೂವತ್ತು ಮತ್ತು ಮೂವತ್ತನೇ ತಾರೀಕಿನಲ್ಲಿ ನಮ್ಮ ಮಕ್ಕಳು ಇಂಡಿವಿಜುವಲ್ ವರ್ಲ್ಡ್ ರೆಕಾರ್ಡ್ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಯಿ ಸನ್ನಿಧಿ ನಾಲ್ಕನೇ ತರಗತಿಯ ಮಗು, ಈಕೆ ಸರಿಸುಮಾರು ನೂರ ಎರಡಕ್ಕಿಂತ ಹೆಚ್ಚು ಕಥೆಗಳನ್ನ, ಕಾಲ್ಪನಿಕ ಸಣ್ಣ ಕಾಲ್ಪನಿಕ ಕಥೆಗಳನ್ನ ಬರಿತಾ ಇದ್ದಾಳೆ. ಹಾಗೇನೆ ಶ್ಲೋಕ್ ಮಾಥುರ್ ಏಳನೇ ತರಗತಿಯ ಮಗು, ಇವನು ಅತಿ ದೊಡ್ಡ ಆರಿಗ್ಯಾಮಿ ಹೌಸಸ್, ಇದು ನಮ್ಮ missile man A P J Abdul Kalam sir ರವರಿಗೆ ಕೊಡ್ತಾ ಇರುವಂತಹ ಒಂದು ಸಣ್ಣ ಟ್ರಿಬ್ಯೂಟ್ ಅಂತ ಹೇಳ್ತಾ ಇದ್ದೀವಿ. ಅವರ ಒಂದು ಚಿತ್ರಪಟವನ್ನ ಅವನು ಈ ಆರಿಗಾಮಿ ಹೌಸ್ ಮೂಲಕ ನಿರೂಪಿಸ್ತಾ ಇದ್ದಾನೆ. ಇದು ನಮ್ಮ ದೊಡ್ಡ ದೊಡ್ಡ ಆಗಿರುವಂತಹ ಪ್ರಯತ್ನಗಳನ್ನ ಮಾಡ್ತಿದೀವಿ. ಇದರಲ್ಲಿ ಮಕ್ಕಳ ಒಂದು ಕಲಿಕೆ, ಮಕ್ಕಳ ಒಂದು ಸ್ಕಿಲ್ಸ್ ನಿಮ್ಮ ಮುಂದೆ ತಂದು ಅವರಿಗೆ ಉತ್ತಮ ಮತ್ತು ಶ್ರೇಷ್ಠವಾಗಿರುವಂತಹ ಕಲಿಕೆಯ ಒಂದು ಪ್ಲಾಟ್ಫಾರ್ಮ್ನ ನಿರ್ಮಿಸೋದಕ್ಕೆ ನಾವು ತುಂಬಾ ಒಂದು ಶ್ರಮ ಹಾಕ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರು ಮತ್ತೆ ನಮ್ಮ ಒಂದು ಅಳಿಲು ಪ್ರಯತ್ನ ಇರುತ್ತೆ.
Today I'm going to attempt the record of, of making Abdul Kalam's face out of origami houses, which is going to be thirty meter, thirty meters by twenty-eight meters, six by four point five meters. I chose houses because A P J is known as the house of knowledge or wisdom. I chose this record to dedicate it to Abdul Kalam's birthday. Kalam sir, thirty, thirty-first something, I don't really know.
Edify School, Kanakapura Main Road. I am attempting the world record on writing the hi- highest story of fiction stories. I wrote one hundred two stories. I took sixty days to complete all the stories. By learning how things and how to be a good citizen and how to learn, uh, behave and more. And uh,
ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಎಡಿಫೈ ಶಾಲೆಯಲ್ಲಿ ಹದಿನಾಲ್ಕನೆಯ ವರ್ಷದ ವಿ ಹದಿನಾಲ್ಕನೆಯ ವರ್ಷದ
ಶಾಲಾ ವಾರ್ಷಿಕೋತ್ಸವ.
ಆನ್ಯುವಲ್ ಡೇಯನ್ನು ಆಚರಿಸಲು ವಿಶ್ವ ದಾ ವಿಶ್ವ ದಾಖಲೆಯನ್ನು ಆಚರಿಸುತ್ತಿದ್ದೇವೆ. ಇದನ್ನು ಆಯೋಜಿಸಲು ನಾವು ಶಾಲಾ ದಾಖಲೆಯನ್ನು ಆಯೋಜಿಸು ಆಯೋಜಿಸಲು ನಾವು ತಯಾರು ತಯಾರಿ ಮಾಡಿದ್ದೇವೆ ತಯಾರಿ ನಡೆಸಿದ್ದೇವೆ.
ಓಕೆ.
ಎರಡನೇ ತರಗತಿಯಿಂದ ಹನ್ನೆರಡನೆಯ ತರಗತಿಯವರೆಗೂ ನಾನ್ನೂರ ಇಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸುತ್ತಿರುವ ಈ ಪುಸ್ತಕ ನಿ ಪುಸ್ತಕ ವಿಮರ್ಶೆ.
ಸಲುವಾಗಿ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮವನ್ನು ನಿರ್ಧರಿಸ ನಿರ್ಧರಿಸಿದ್ದೇವೆ. ನಮ್ಮ ಶಾಲೆಯ ಅನೇಕ ಲೇಖಕರು
ಕ್ಯಾಶುಯಲ್ ಆಗಿ ಮಾತಾಡಪ್ಪ, ಏನು?
ಅನೇಕ ಲೇಖಕರು ಗರಿಷ್ಠ ಸಣ್ಣ ಕಥೆಗಳನ್ನು ಒಂದೇ ಪುಸ್ತಕದಲ್ಲಿ ಮುದ್ರಿಸಲಾಗುತ್ತದೆ. ಈ ನಮ್ಮ ವಿಶ್ವ ದಾಖಲೆಯಲ್ಲಿ ಮುನ್ ಮುನ್ನೂರ ಎಂಬತ್ತೆಂಟಕ್ಕೂ ಹೆಚ್ಚು ವಿ ಲೇಖಕರು ತಮ್ಮ ಏಳ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಸಣ್ಣ ಕಥೆಗಳನ್ನು ಒಂದೇ ಪುಸ್ತಕಕ್ಕೆ ಮುದ್ರ ಮುದ್ರಣಿಸ ಮುದ್ರ
ಹ್ಞೂ.
ಹಾ ಮುದ್ರಣಿಸುತ್ತಾರೆ. ಇದರಿಂದ ಏನಾಗುತ್ತಂದ್ರೆ ನಮ್ಮ ಬರವಣಿಗೆ ಪ ಕೌಶಲ್ಯವು ಅಭಿವೃದ್ಧಿಯಾಗುತ್ತದೆ ಮತ್ತು ನಮ್ಮ ಸೃಜನಶೀಲತೆಯು.